ನಮಸ್ಕಾರ ಅಭಿಮಾನಿ ದೇವ್ರುಗಳೇ, ನಮ್ ಸರ್ ಇದಾರೆ ನೋಡ್ರಿ.
ನಮಸ್ಕಾರ ನಮಸ್ಕಾರ. ಮಲ್ಲಿಕಾರ್ಜುನ ಅಂತ. ಹಾಂ
ಎಷ್ಟು ಸರ್, ಒಂದ್ ಎರಡು ವರ್ಷ ಆಗಿತ್ರಿ.
ಹಾಂ ಹೌದು ರೀ.
ಎರಡು ವರ್ಷದ ಹಿಂದೆ ಕೃಷಿ ಮೇಳದಾಗ ಸಿಕ್ಕಿದ್ರು ಸರ್.
ಹಾಂ
ಮತ್ತೆ ಈಗ ಬಾಳ ಅಂದ್ರೆ ಒಂದ್ ಎರಡು ವರ್ಷದ ಆದ್ಮೇಲೆ ಮತ್ತ ಮತ್ ಸಿಕ್ಕ್ಯಾರ ಅಪರೂಪಕ್ಕೆ. ಬನ್ನಿ ಈಗ ಟೀ ಕುಡಿಯೋಕೊಂಡಿ ಸರ್ ಜೊತೆಗೆ ಹೋಗೋಣೇನ್ರಿ ಸರ್?
ನೀವು ಆಯ್ತು, ಹೇಳಿ ಹೇಳಿ.
ಏನ್ ಹೇಳ್ತೀರಿ ಸರ್ ನಮ್ಮ ಸಬ್ಸ್ಕ್ರೈಬರ್ಗಳಿಗೆ ರೀ, ನಮ್ಮ ಅಭಿಮಾನಿ ದೇವ್ರುಗಳಿಗೆ ಏನ್ ಹೇಳ್ತೀರಿ ಸರ್?
ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಮಗೂ ಖುಷಿ ಆಗುತ್ತೆ ರೀ. ಮಂಜು ಸಪೋರ್ಟ್ ಮಾಡಿ, ಮಂಜು ಅವರಿಗೆ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ,
Okay, thank you,
support ಮಾಡ್ತಾರೆ ಮತ್ತೆ ಸರ್ ನಮ್ಮ ಎಲ್ಲ ಅಭಿಮಾನಿಗಳೆಲ್ಲ.
bye bye
ಸಿಗೋಣ ಫ್ರೆಂಡ್ಸ್ ಮತ್ತೆ ಟೀ Shop ಹತ್ರ.
bye.
ಸರ್ ನಾವು ಟೀ ಕುಡಿಯೋಕೆ ಬಂದೀವಿ. <laughs> ಯಾವ ತಗೊಂದಿರಿ ಸರ್ ಟೀ?
Tea ನೀವು
ನಾವು ಟೀ ರೀ ಮಾಮೂಲಾಗಿ
ಅಲ್ಲ, ಬೆಲ್ಲ ಟೀ ಸ್ಪೆಷಲ್ ಕೊಡ್ತಾಯಿದ್ವಿ.
ಬೆಲ್ಲದ್ರಿ ಸರ್.
ಹೌದು, ಬೆಲ್ಲ.
ಒಂದು ನಾರ್ಮಲ್ ಟೀ, ಎರಡು ಬೆಲ್ಲ ಟೀ ಕೊಟ್ಬಿಡ್ರಿ ಸರ್.
ಮಂದಿ ಬರ್ರಿ, ಟೇಸ್ಟ್ ಮಾಡ್ರಿ, ಹೇಳ್ರಿ ಹೆಂಗೈತಿ ಬೆಲ್ಲ ಚಾ, ಬೆಲ್ಲ ಚಾ, ಚಾ ಚಾ.
ಓಕೆ,
ಫೈನಲ್ ಟೀ ಆಗಿ ಟೀ ಬಂತು ತಗೊಳ್ರಿ ಸರ್. ಟೀ ಬಿಸಿ ಐತ್ರಿ. ಬರ್ರಿ ಎಲ್ಲ ಟೀ ಕುಡಿಯೋಣ.
ಚೆನ್ನಾಗಿ ಮಾಡಿದ್ದಾರೆ
ಚೆನ್ನಾಗೈತೇನ್ರಿ ಸರ್ ಟೀ?
ಮಂಜು ಅವರು ನಮಗೆ.
ಚೆನ್ನಾಗೈತೆ.
ಅಲ್ಲ, ಮಂಜು ಕರ್ಕೊಂಡು ಎಲ್ಲ ಸ್ಪೆಷಲ್ ಮಾಡಿಸಿದ್ದಾರೆ.
ಬೆಲ್ಲದ ಚಾ, ಬೆಲ್ಲದ ಚಾ, ಬೆಲ್ಲದ ಚಾ,
ಹೌದು,
ಕುಡೀರಿ ಬೆಲ್ಲ ಚಾ, ಬೆಲ್ಲ ಚಾ, ಚಾ ಚಾ ಚಾ.
ಬೆಲ್ಲದ ಟೀ, ಬೆಲ್ಲದ ಚಹಾ ಸರ್ ಸಖತ್ತಾಗಿರ್ತೈತ್ರಿ ಅದೇ ಸರ್ ಬೆಲ್ಲದ ಚಾ ರೀ ಸರ್.
ದುರ್ಗಾ ಟೀಕೆ.
ಹೊರಗಡೆ ಉಂಟು ನಾವು ನಮ್ಮ ಸರ್ ಆರಾಮ್ ಕುಂತ್ಕೊಂಡು ಸುಮ್ಮನೆ ಮಾತಾಡ್ಕೊಂತ. ಹೆಂಗ ಅನ್ಸ್ತತೆ ಸರ್ ನಿಮ್ಗೆ?
ಹಾಯ್ ಮಂಜು, ತುಂಬ ಚೆನ್ನಾಗಿ ಅನಿಸ್ತು ಮಂಜು. ಮಂಜು ಅವರು ಟೀ ಕೊಡಿಸೋರು, ಕರ್ಕೊಂಬಂದರು. ಅದು ಬೆಲ್ಲ ಚಾ ಸ್ಪೆಷಲಾಗಿ ಕುಡಿಸಿದ್ದಾರೆ. ಹಾಂ ಹಾಂ
ಅದಕ್ಕೊಂದು ಸರ್ ಬೆಲ್ಲದ ಚಾ ರೀ ಚೆನ್ನಾಗಿತ್ತು ಸರ್, ಟೀನು ಚೆನ್ನಾಗಿತ್ತು ರೀ ಅದು.
ಹಾಂ ಅಲ್ಲ, ಮಂಜು ತುಂಬ ಕ್ರಿಯೇಟಿವ್ ಮೈಂಡು, ನಮ್ಗೆ ಅಷ್ಟು ಗೊತ್ತಿಲ್ಲ. ಅಲ್ಲ, ಅವ್ನ ಖುಷಿಗೆ ಯಾವಾಗಲೂ ಖುಷಿ ಖುಷಿಯಾಗಿರಬೇಕು. ಧರ್ಮಸ್ಥಳ ಮಂಜುನಾಥ್ ಕಿ
ಹೆಂಗ್ ಹೇಳ್ತಾರ ನೋಡ್ರಪ್ಪ ಶ್ರೀಶೈಲ ಮಲ್ಲಿಕಾರ್ಜುನ ಸರ್ ಅವರು, ನಮ್ಕಿನ್ನ ದೊಡ್ಡವರು ಅವ್ರು ಸರ್.
ಏನಿಲ್ಲ,
ಮತ್ ಸರ್ ಹೋಗನ್ರಿ, ನೀನ ಕುಂದ್ಕೊಳನ್ರಿ ಸರ್, ಬೇಡನ್ರಿ.
ಬೇಡ, ಒಳಗೆ ಯಾಕೆ ನೀವು ಬರ್ರಿ. ಓಕೆ, ಬಾಯ್. ಸಿದ್ದರಾಮಯ್ಯ ಬಂದಂಗೆ ಬರ್ತಾರೆ.
ನಮ್ ಸರ್ ಅವ್ರು ಬರಾಕತ್ತಾರೆ ಎಂಟ್ರಿ ಭರ್ಜರಿಯಾಗಿ.
ಹಾಂ ಹಾಂ
Hi sir.
ಏನು ಸರ್? ಹಾಂ ಮಂಜು.
ಬಾಬಾ ಸಾಮಾನ್ಯ ಜನ ಇಲ್ಲ ಬಿಡ್ರಿ ಸರ್. ಅಲ್ಲ ಸರ್, ಭಾರಿ ಜನ ರೀ.
ಆಯ್ತು ಮಾಡ್ರಿ.
ಫುಲ್ ಐತ್ರಿ ಜನ ಎಲ್ಲ. ಇದ್ರಾಗ ವಿಡಿಯೋ ಎಲ್ಲಿ ಮಾಡೋದಾಗ್ತದೆ ಸರ್? ಕೆಲಸ ಮಾಡೋದಾಗಲ್ರಿ, ಇನ್ನು ವಿಡಿಯೋ ಎಲ್ಲಿ ಮಾಡ್ತೀರಿ?
ಅಲ್ಲ, ಇಡೇ ಹಾಕಪ್ಪ, ಹೈಟ್ ಹಾಕು.
ಎಲ್ಲ ಹಾಕ್ತೀರಿ ಸರ್? ಬರೀ ಕುರಿ ತಲೆ ಕಾಣಂಗೆ ಆಗ್ತಾವ್ರಿ.
ಕರೆಕ್ಟ್.
Why be together right now? Cause chasing it makes me lose my purpose. My purpose. My purpose. My, my purpose. My purpose. My purpose.
Hi ಮಂಜು.
ಬನ್ನಿಯಪ್ಪ, ಇವತ್ತು ಧಾರವಾಡ ಕೃಷಿ ಮೇಳ ಎರಡೇ ದಿನ ಮುಗೀತು. ಈಗ ರೂಮ್ ಕಡೆ ಹೊಂಟೀವಿ.
ಹಾ ಹಾ ಆ ಕಡೆ ಸಿದ್ದು ಇದ್ದಾರೆ, ನಮ್ಮ ದೋಸೆ Siddu.
Hi hi sir. Hi.
Okay okay.
ಹೋದ್ಮೇಲೆ ಸಿಗ್ತೀವಿ ರೂಮ್ ಹತ್ರಕ್ಕೆ ಹೋದ್ಮ್ಯಾಗೆ. Final ಆಗಿ ಊಟ ಮಾಡಕತ್ತೀವಿ ಈಗ. ಊಟಕ್ಕಂತ ಬಂದೀವಿ ಇದೀವಿ. ಅದು ಬಸವೇಶ್ವರ ಖಾನಾವಳಿ ಅಂತೇಳಿ ಧಾರವಾಡದಾಗೆ ಸಂಗಮ್ ಸರ್ಕಲ್ ಹತ್ರ ಬರುತ್ತೆ. ಭಾಳ ಚೆನ್ನಾಗಿರುತ್ತೆ ಊಟ ಬಂದು. ಒನ್ ಟೈಮ್ ಟ್ರೈ ಮಾಡಿ ನೋಡ್ರಿ. ಮತ್ತು ಸರ್
ಏನಿಲ್ಲ.
ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ಊಟ ಭಾಳ ಚೆನ್ನಾಗಿರುತ್ತೆ ಇಲ್ಲಿ. ಸೂಪರ್ ಅಂದ್ರೆ ಸೂಪರ್ ಇರುತ್ತೆ ಎಲ್ಲ ಊಟ ಬಂದು. ನಿಮ್ಮ ಮನೆ ಊಟ ಬೇಕನ್ನೋರು ಯಾರಾದ್ರೂ ಇದ್ರೆ ಧಾರವಾಡದಾಗೆ ಸಂಗಮ್ ಸರ್ಕಲ್ ಹತ್ರ ಬರ್ತೈತೆ, ಇಲ್ಲ ಸಂಗಮ್ ಥಿಯೇಟ್ರ್ ಅಂತ ಕರೀತಾರೆ. ಅಲ್ಲ ಬಸವೇಶ್ವರ ಖಾನಾವಳಿ ಅಂತ ಐತೆ, ಟ್ರೈ ಮಾಡಿ ನೋಡಿ ಒಮ್ಮೆ.